ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಗೆ?
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್.
ಹಾಂ
ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ. ಬೇರೆ ಯಾವ ನೇಮಲ್ಲೂ ನಮ್ಮ ಶಾಪ್ ಇರಲ್ಲ, ಬೇರೆ ಎಲ್ಲೂ ಕೂಡ ನಮ್ಮ ಶಾಪ್ ಬರಲ್ಲ.
ಓಕೆ,
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹಿಡಿತಾರೆ. ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲ ಸಾಕಷ್ಟು ಜನ ಕನ್ಫ್ಯೂಸ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಆಗಿರುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗು ಇದ್ರ ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಆರೂವರೆ ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಹಾಂ ಸರ್.
ಮೇಡಮ್ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ six thousand five hundred rupees ರೇಂಜಲ್ಲಿ ಒಂದು ಕುಟ್ಟು ಅಟಾಚ್ಡ್ ಕಾಂಟ್ರಾಸ್ಟ್ ಅನ್ನೋ ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ಎಸ್.
ಇದು ಬಂದು ನಿಮಗೆ pure Kanchipuram saree with silk mark tag with attached ನೋಡಿ, ವಿತ್ ಅಟಾಚ್ಡ್ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ನೋಡ್ತಾ ಇದ್ರಲ್ಲವ್ರ, ಆರೂವರೆ ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳು ಅಂತ.
ಆರೂವರೆ ಸಾವಿರ ರೂಪಾಯಿ ಬೆಲೆ. ಕಾಂಜೀವರಂ ಸಾರೀಸ್ ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಹೇಗಿದೆ ಅಂದರೆ ಮೇಡಮ್ ಅಂದರೆ ಸೂಪರ್ ಆಗಿದೆ ಮೇಡಮ್ ಎಲ್ಲ ನೋಡಿ.
ಎಸ್, ಯೂಶ್ವಲಿ ಎಲ್ಲರಿಗೂ ಬಂದ್ಬಿಟ್ಟು ನಮಗೆ ತುಂಬ ಗ್ರ್ಯಾಂಡ್ ಆಗಿಲ್ಲದೆ ನಮಗೆ ಒಂದು ಸೋಬರ್ ಲುಕ್ ಕೊಡುವಂಥ ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ನೀವು ಉಡಬೇಕು ಅಂತ ಆಸೆ ಪಡ್ತೀರಲ್ವ್ರಾ, ಇದು ಕೂಡ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲಬಲ್ ಇದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ.
ಹೌದು ಹೌದು
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒಂದು ಸೋಬರ್ ರಿಚ್ ಲುಕ್ ಕೊಡುವಂತಹ ಸೀರೆಗಳಾಗಿರುತ್ತವೆ, ಕಂಪ್ಲೀಟ್ಲಿ ಅಫಿಷಿಯಲ್ ಲುಕ್ ಕೊಡುವಂಥದ್ದಾಗಿರುತ್ತೆ. ಸೊ ಇದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬ ವೆರೈಟೀಸಲ್ಲಿ ಈ ಪ್ರೈಸಲ್ಲಿ ಈ ಕಲೆಕ್ಷನ್ಸಲ್ಲಿ ನಿಮಗೆ ಸಿಗುತ್ತೆ. Yes sir.
Madam, next ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು seven thousand five hundred rupees ರೇಂಜಲ್ಲಿ ಒಂದು ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ.
ಹ್ಞೂ
ಇದಂತೂ ಬ್ಯೂಟಿಫುಲ್ ಆಗಿದೆ ಸಾರಿ. ಏಳುವರೆ ಸಾವಿರ ರೂಪಾಯಿ ಮೇಡಮ್ ಇದು.
ಎಸ್, ನೋಡ್ತಾ ಇದ್ರ.
Seven thousand five hundred rupees super item, colour combinations designs exclusive ಆಗಿದೆ ಮೇಡಮ್.
ಎಸ್,
ಆ ಡಿಸೈನ್ಗಳು ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೀವು.
ಬೆಂಟೆಕ್ಸ್ ಬಾರ್ಡರ್ ಬಂದಿದೆ.
Yes madam,
ಇದನ್ನು ಇದೊಂಥರ ನಿಮಗೆ ಅಥೆಂಟಿಕ್ ರೇಷ್ಮೆ ಸೀರೆಗಳು.
ಸೂಪರ್ ಐಟಮ್ ಮೇಡಮ್ ಇದು ನೋಡಿ,
ಯೂಶಲಿ ರೆಗ್ಯುಲರ್ ರೇಷ್ಮೆ ಸೀರೆಗಳಿಗಿಂತ ಇದ್ರ ಕಲರ್ಸ್ ಕಾಂಬಿನೇಷನ್ಸು ಮತ್ತು ಇದು ಮಾಡಿರುವಂತಹ ಡಿಸೈನ್ಸ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಭಾಳ ಭಾಳ ಚೆನ್ನಾಗಿದೆ.
ಸೊ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೆಂಟೆಕ್ಸ್ ಬಾರ್ಡರ್ ಬಂದುಬಿಟ್ಟು ಒಂಥರ ಅಸಮ್ ಡಿಸೈನ್.
ಹೌದು,
ಇದೆಲ್ಲ ಲೈಕ್ ಪ್ರಾಚೀನ ಕಾಲದ ರೇಷ್ಮೆ ಸೀರೆಗಳು ಅಂತೀವಲ್ಲ, ಆ ಫೀಲ್ ನಮಗೆ ಇದನ್ನು ಉಡುವಾಗ ಸಿಗುತ್ತೆ.
ಎಸ್
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮಗೆ ನೆಕ್ಸ್ಟ್ ನಾನು ನಿಮಗೊಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ಪ್ಯೂರ್ ಕಾಂಚೀಪುರಂ ವಿತ್ ಕುಟ್ಟು ಕಾಂಟ್ರಾಸ್ಟು, ಸೂಪರ್ ಐಟಮು, ಎಕ್ಸ್ಕ್ಲೂಸಿವ್ ಆಗಿದೆ. ಬೆಲೆ ಬಂದು ಬರೀ ಎಂಟೂವರೆ ಸಾವಿರ ರೂಪಾಯಿ ವಿತ್
ಎಂಟೂವರೆ ಸಾವಿರ ಸರ್.
ಬಾರ್ಡ್ರ್ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ.
ಮಾರ್ಕ್ ಟ್ಯಾಗ್ ಸಖತ್ತಾಗಿದೆ ಮೇಡಮ್ ಸಾರಿ. ಕಲರ್ಸ್ ಕೂಡ ಅಷ್ಟೇ ಮೇಡಮ್, ಅಂದರೆ ಒಂದೊಂದು ಕಲರ್ನು ಇದರಲ್ಲಿ ಕಾಪರು ಗೋಲ್ಡು ಎಲ್ಲ ಬರುತ್ತೆ ನೋಡಿ.
ಸೊ ಸೆಲೆಬ್ರಿಟಿ ಇನ್ಸ್ಪೈರ್ಡ್ ಸ್ಯಾರಿ ಅಂತಲೇ ಹೇಳ್ಬೋದು ಇದನ್ನೆಲ್ಲ.
ಹೌದು ನೋಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಸಾರೀಸ್ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಎಲ್ಲ
ಯೂಶಲಿ ಲೈಕ್ Tamil actors like Nalini ma'am ಎಲ್ಲ ಉಡುವಂಥ ಸೀರೆ ಇದು. ನಿಮಗೇನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್, ಕಾಂಬಿನೇಷನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಸೂಪರ್ ಆಗಿದೆ.
ನೋಡಿ. ಇದರ ಬಂದು ನಿಮಗೆ eight thousand five hundred rupees ಆಗಿರುತ್ತೆ. ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮ್ ಇದೆಲ್ಲ
ಓಕೆ, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೆಕ್ಸ್ಟ್ ನಾನು ನಿಮಗೊಂದು ಪೋಚಂಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ಬ್ಯೂಟಿಫುಲ್ ಪೋಚಂಪಲ್ಲಿ ಸಾರಿ. ಇದು ನಿಮಗೆ ಏಳುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
ಅರೌಂಡ್ ಒಂದು ಟೆನ್ ತೌಸಂಡ್ ರುಪೀಸ್ ಒಳಗಡೆ ನಿಮಗೆ ಸೆಲೆಕ್ಷನ್ ಸಿಕ್ಬಿಡುತ್ತೆ. ಪೋಚಂಪಲ್ಲಿ ಪ್ಲಸ್ ಸಾಫ್ಟ್ ಸಿಲ್ಕ್ ಎರಡನ್ನೂ ಒಟ್ಟಿಗೆ ತೋರಿಸ್ತೀನಿ ನಾನು ನಿಮಗೆ.
ಹೊಸ ಹೊಸದಾಗಿ ನಾವು ಬಂದಿದ್ರೆ ಕಾನ್ಸೆಪ್ಟ್ ಚೆನ್ನಾಗಿದೆ.
ಸಖತ್ ಸೂಪರ್ ಐಟಮ್ ಮೇಡಮ್ ಇದು, ನೋಡೋಂಗೆ ಇಲ್ಲ ಅದು. ಕ್ಲಾತ್ ಆಗಲಿ ಡಿಸೈನ್ಸ್ ಆಗಲಿ ತುಂಬಾ ಚೆನ್ನಾಗಿದೆ. ಒಂದೊಂದು ವೆರೈಟಿನೂ ಕೂಡ ಟಾಪ್ ನಾಚ್ ಆಗಿ ಬರುತ್ತೆ. Pure Kanchipuram with Pochampally sari with silk mark tag ಕೂಡ ಬರುತ್ತೆ ನೋಡಿ. ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ಗಳೇ ಮೇಡಮ್, ಕಂಪ್ಲೀಟ್ಲಿ ಡಿಫ್ರೆಂಟ್ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮಗೆ ಪೋಚಂಪಲ್ಲಿ ಸಾರಿ ಸಾರಿ. ನೆಕ್ಸ್ಟ್ ಬಂದು ನಿಮಗೆ ಇದು ಕೊಡ್ತಾ ಇದ್ದೀನಿ. ಇದು ಕೂಡ ಸೇಮ್ ಬೆಲೆನೇ ಮೇಡಮ್, ಏಳುವರೆಯಿಂದ ಹತ್ತು ಸಾವಿರ ಒಳಗಡೆ. ಇದು ಬಂದು ನಿಮಗೆ soft silk, soft silk pure soft silk ಬರುತ್ತೆ.
Soft silk.
ಇದು ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡುತ್ತೆ ನಿಮಗೆ.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳೆಲ್ಲ. ಸೊ ಆಲ್ಮೋಸ್ಟ್ ನಮಗೆ ಇಲ್ಲಿ ನೀವು ಬಂದ್ರಿ ಅಂದರೆ ನಿಮಗೆ ಕಲರ್ಸ್, ಕಾಂಬಿನೇಷನ್ಸ್, ವೆರೈಟೀಸ್ ಎಲ್ಲ ತುಂಬ ಇರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿ ನೋಡಿ. ಹೌದು,
ಸೊ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಸುಮ್ಮನೆ ಹಾಗೆ ಒಂದ್ಸತಿ ವಿಸಿಟ್ ಮಾಡಿ. ಮದುವೆ, ಮುಂಜಿ, ಗೃಹ ಪ್ರವೇಶ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ ಇದ್ರೂ ಒನ್ ಟೈಮ್ ನೀವು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ ನೀವು ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಬೋದು. ನಿಮಗೆ ಗೊತ್ತಾಗುತ್ತೆ ಸಖತ್ ಅಂದರೆ ಸಖತ್ ವೆರೈಟೀಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ನಮ್ಮಲ್ಲಿ ನಿಮಗೆ ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಕ್ಕುತ್ತೆ, ಎಲ್ಲ ಸೆಟ್ ವೈಸ್ ಕಲರ್ಸ್ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.